ನಮಸ್ಕಾರ ಎಲ್ಲರೂ, ಹೆಂಗದ್ರಿ? ಆರಾಮದ್ರ? ನಾವು ಆರಾಮ ನೋಡ್ರಿ.
ಆಲೂಗಡ್ಡೆ ಪೂರಿ ಅಂತ ಅನ್ಬೋದು ರೀ ಇವನ್ನ. ಸೇಮ್ ನೋಡೋಕೆ ನಾವು ಜೋಳದ ವಡೆ ಮಾಡ್ತೀವಲ್ಲ ಹಂಗೆ ಕಾಣಕತ್ತವ. ಗೋಧಿ ಹಿಟ್ಟಿನ್ಯಾಗ ಸ್ವಲ್ಪ ನಾವು ಆಲೂಗಡ್ಡೆನ ಹೆಂಚಿ ಮಿಕ್ಸಿಗೆ ಹಾಕಿ ಮಾಡಿದ್ವಿಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಹತ್ತವ್ರಿ ಇವ. ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ದಿನಾಲು ಪೂರಿ ಆಯ್ತು ಚಪಾತಿ ಮಾಡಿ ತಿಂದು ಬೇಜಾರು ಏನಾಗಿರ್ತದಲ್ಲ, ಆಗಿನ ಟೈಮ್ದಾಗ ನಾವು ಹಿಂಗೆ ಬಟಾಟೆ ಪೂರಿ ಮಾಡ್ಕೊಂಡಿವಿ ಅಂದ್ರೆ ಭಾರಿ ಚಲೋ ಹತ್ತವ ನೋಡ್ರಿ. ಈಗ ನಾನು ಒಂದು ಮೂರು ಬಟಾಟೆ ತೊಗೊಂಡೇನಿ ರೀ. ಅಷ್ಟು ನಿಮಗೆ ಎಷ್ಟು ಬೇಕಲ್ಲ ಅಷ್ಟು, ಭಾಳ ಜನಕ್ಕೆ ಬೇಕಂತಂದ್ರೆ ಒಂದು ಜಾಸ್ತಿ ತೊಗೋರಿ. ನಾನು ಒಂದು ಮೂರು ಮಂದಿಗೆ ಆಗುವಷ್ಟು ಅಷ್ಟು ಮಾಡಾಕತ್ತೀನಿ ರೀ. ಈಗ ನೋಡ್ರಿ, ನಾನು ಆಲೂಗಡ್ಡೆಯನ್ನು ಸಣ್ಣಗೆ ಕಟ್ ಮಾಡಾಕತ್ತೀನಿ ರೀ. ಹಸಿ ಆಲೂಗಡ್ಡೆನ ರೀ ಇವ, ನಾ ಏನು ಕುದಿಸೇ ಇಲ್ಲ ಏನಿಲ್ಲ. ಹಸಿ ಆಲೂಗಡ್ಡೆ ನಾನು ಕಟ್ ಮಾಡಿ ಅವನ್ನೆಲ್ಲ ಒಂದು ಮೂರು ನೀರಾಗಿಟ್ಟು ಆಮೇಲೆ ಮಿಕ್ಸಿಗೆ ಹಾಕಾಕತ್ತೀನಿ ನೋಡ್ರಿ. ಮಿಕ್ಸಿಗೆ ಹಾಕಿ ಅವನ್ನ ಸಣ್ಣಗೆ ರುಬ್ಕೊಂಬಂದು ಹಿಟ್ಟಿನಾಗ ಹಾಕಿ ನಾದಿ ಮಾಡ್ಬೇಕಾಕತ್ರಿ. ಹುಡುಗರಿಗೆ ಡಬ್ಬಿ ಕಟ್ಟಾಕೋದು ಚಲೋ ಆಗ್ತದೆ. ಸ್ವಲ್ಪ ಹಸಿ ಎಲ್ಲ ಹಾಕಿದೆ ನೋಡ್ರಿ ನಾನು. ಹಸಿ ಎಲ್ಲ ಸ್ವಲ್ಪ ನೀವು ಖಾರ ನೋಡಿಕೊಂಡು ಮೆಣಸಿನ್ಕಾಯಿ ಹಾಕ್ರಿ. ಒಂದು ಮೂರು ಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ರೀ ನಾನು. ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡ್ರಿ. ಬೆಳ್ಳುಳ್ಳಿ ಆದಮೇಲೆ ಸ್ವಲ್ಪ ಜೀರಿಗೆ ಹಾಕಾಕತ್ತೀನಿ ರೀ. ಜೀರಿಗೆ ಹಾಕಿದಾದ್ಮೇಲೆ ಈಗ ನಾವು ಸಣ್ಣಗೆ ಮಿಕ್ಸಿ ಮಾಡ್ಕೊಂಬರೋಣ ರೀ. ಇದು ಕುದಿಸಿ ಹಾಕಿ ಮಾಡಿದರೂ ನಡಿತೈತಿ, ಆಲೂಗಡ್ಡೆ ಪರೋಟ ಆಗ್ತದ್ರವ. ಇದು ಹಸಿ ಆಲೂಗಡ್ಡೆನ ಹಾಕಿದಾಗ ಒಂದು ಐದು ನಿಮಿಷದಾಗ ರೆಡಿ ಆಕ್ಕವ. ಸ್ವಲ್ಪ ನೀವು ಹಿಟ್ಟು ನೆನೆ ಇಟ್ಟರೆ ಅಗದಿ ಸ್ವಲ್ಪ ಮೆತ್ತಗೆ ಆಕ್ಕವ. ಇಲ್ಲ ನಾವು ಆಗಿಂದಾಗ ಮಾಡ್ತೀವಂದ್ರೆ ಅವು ರುಚಿ ಆಗ್ತಾವೆ, ಸ್ವಲ್ಪ ಬಿರುಸು ಅನ್ನಿಸ್ತಾವ್ರಿ ಅವ. ಈಗ ನಾನು ಒಂದು ಆಲೂಗಡ್ಡೆ ಏನು ಮಿಕ್ಸಿ ಹಾಕ್ಕೊಂಬಂದಿದ್ದಿರಲ್ಲ, ಅದು ಅದ್ರೊಳಗೆ ಈಗ ಸ್ವಲ್ಪ ಅರಿಶಿನ, ಬಿಳಿ ಎಳ್ಳು, ಈಗ ಅಜ್ವಾನ್ ಹಾಕಾಕತ್ತೀನಿ ರೀ. ಈಗೇನು ಮೊಟ್ಟೆ ಜೀರಿಗೆ ಹಾಕಂಗಿಲ್ಲ, ಫಸ್ಟ್ ಮಿಕ್ಸಿ ಒಳಗೆ ಹಾಕೇನ್ರಲ್ಲ ನಾನು ಮೊಟ್ಟೆ ಜೀರಿಗೆ, ಹೀಗಾಗಿ ಈಗೇನು ಹಾಕಾಕತ್ತಿಲ್ಲ ರೀ ನಾನು. ಈಗ ಮತ್ತು ಹಸಿ ಕೊತ್ತಂಬರಿ ಹಾಕಾಕತ್ತೀನಿ ನೋಡಿರಿ. ಈಗ ಒಂದು ದೀಡ್ ಕಪ್ಪದಷ್ಟು ನಾನು ಗೋಧಿ ಹಿಟ್ಟು ಹಾಕಾಕತ್ತೀನಿ ರೀ. ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಿಟ್ಟು ತೊಗೊಂಡು ಮಾಡ್ಕೋಬೋದು ರೀ ನೀವು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಈಟ್ ಅಂದ್ರೆ ಒಂದು ಈಟು ಒಂದು ಅಡ್ಕೆ ಅಡಿಕೆ ಅಲ್ರಿ, ಒಂದು ಜೋಳದ ಕಾಳು ಅಷ್ಟು ಸ್ವಲ್ಪ ಅಂದ್ರೆ ಸ್ವಲ್ಪ ನಾನು ಸೋಡಾ ಹಾಕಿದ್ದೆ ರೀ. ಸೋಡಾ ಹಾಕಿ ನೀರೇನು ಹಾಕೋದು ಬೇಡ್ರಿ. ನನಗೆ ನೀರಿಂದೇನು ನೋಡೋಣ ರೀ, ನೀರು ಹಾಕೋದಾದ್ರೆ ಸ್ವಲ್ಪ ನೀರು ಹಾಕಿರಿ, ಇಲ್ಲಕಂದ್ರೆ ಫಸ್ಟಿಗೆ ನೀರು ಹಾಕಿ ನಾದಕ್ಕೆ ಹೋಗ್ಬೇಡ್ರಿ. ನನಗೇನಿದೆ ನೀರು ಹತ್ತಲಿಲ್ಲ, ಏನು ನಾ ಮಿಕ್ಸಿಗೆ ಹಾಕಿ ಆಲೂಗಡ್ಡೆ ಏನು ಮಿಕ್ಸಿಗೆ ಹಾಕಿದ್ದಿಲ್ಲ ಅಷ್ಟರೊಳಗೆ ಕರೆಕ್ಟಾಗಿ ಬಂತು. ಅಷ್ಟರೊಳಗೆ ಗಟ್ಟಿಗೆ ಹಿಟ್ಟನ್ನು ನಾದ್ಕೊಂಡೇನಿ ನೋಡ್ರಿ ನಾನು. ಚಪಾತಿ ಹಿಟ್ಟಿನ ಅದಕ್ಕೆ ಹಿಟ್ಟು ನಾದ್ಕೋಬೇಕಾಗತ್ತೆ ರೀ. ಅದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಇಡಾಕತ್ತೀನಿ ನೋಡ್ರಿ ನಾನು. ಟೈಮ್ ಇತ್ತಂದ್ರೆ ನೀವು ಇನ್ನೊಂದು ಸ್ವಲ್ಪ ನೆನೆಸಿದ್ರು ನಡಿತೈತೆ ರೀ. ನಾ ಒಂದು ಹತ್ತು ನಿಮಿಷ ನೆನೆ ಇಟ್ಟು ಈಗ ನಮಗೆ ಎಷ್ಟು ದೊಡ್ಡ ಪೂರಿ ಬೇಕಲ್ಲ ಅಷ್ಟು ನೋಡಿಕೊಂಡು ಹಿಟ್ಟಿನ ಉಳ್ಳಿ ಮಾಡ್ಕೊಂಡ್ರೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಉಳ್ಳಿ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು.
ಬೆಳಗಿನ ನಾಷ್ಟಾಕ್ಕೆ ರೀ, ಗಡಿಬಿಡಿ ನಾಷ್ಟಾದೊಳಗೆ ಒಂದು ಐದು ನಿಮಿಷದಾಗ ಪಟ ಪಟ ಆಲೂಗಡ್ಡೆ ಇದ್ದವಪ್ಪ ಅಂದ್ರೆ ಅವನ್ನ ಮ್ಯಾಲಿನ ಸಿಪ್ಪೆ ತೆಗೆದು ಮಿಕ್ಸಿಗೆ ಹಾಕಿ ಅದ್ರಾಗ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ನಾವು ನಾದಿ ಮಕ್ಳಿಗೆ ಹೋಗೋ ಟೈಮ್ದಾಗ ಮಾಡಿಕೊಟ್ಟಿವಿ ಅಂದ್ರೆ ನಾಷ್ಟಾಕಾತು, ಊಟಕ್ಕಾತು, ಅಗದಿ ಎಲ್ಲದಕ್ಕೂ ಬರ್ತೈತೆ ರೀ ಇದು. ಈಗ ಸ್ವಲ್ಪ ಒಣ ಹಿಟ್ಟು ಹಚ್ಚಿ ಪುರಿ ಆಕಾರಕ್ಕೆ ಲಟ್ಸಕತ್ತೀನಿ ನೋಡಿರಿ ನಾನು. ಇವನ್ನ ಹಂಗೆ ಚಪಾತಿ ಮಾಡಿದರೂ ನಡೀತಿರ್ಬೇಕು ರೀ. ನಾನು ಚಪಾತಿ ಮಾಡಿ ಟ್ರೈ ಮಾಡಿ ನೋಡೇ ಇಲ್ಲ ರೀ. ಇದು ಪುರಿನ ಮಾಡಾಕತ್ತೀನಿ ರೀ ನಾನು. ಹಿಂಗೆ ಒಣದ ಚಪಾತಿ ಮಾಡಿ ಬೇಯಿಸ್ಕೊಂಡ್ರು ಚಲೋ ಆಗ್ತಿರ್ಬೋದು ರೀ ಅವು. ನೋಡೋಣ ಅದು ಒಮ್ಮೆ ಮಾಡಿ ತೋರಿಸಿರ್ತಾನೆ. ಈಗ ನಾನು ಪುರಿನ ಮಾಡಾಕತ್ತೀನಿ ರೀ. ಇತ್ತ ದಪ್ಪು ಅಲ್ಲ, ತೆಳುನೂ ಅಲ್ಲ, ನಡು ಮಧ್ಯನ ಪುರಿ ಲಟ್ಟಿಸ್ಕೋರಿ. ಪೂರ್ತಿ ತೆಳು ಆದ್ರೆ ಮತ್ತು ಪುರಿ ಉಬ್ಬಂಗಿಲ್ಲರಲ್ಲ. ಎಣ್ಣೆ ಕಾಸಕ್ಕೆ ಇಟ್ಟಿದ್ದೆ ನಾನು, ಅದೇ ಎಣ್ಣೆ ಒಳಗೆ ಈಗ ಲಟ್ಸಿದ ಪುರಿ ಹಾಕಾಕತ್ತೀನಿ ನೋಡ್ರಿ ನಾನು. ಹಾಕಿ ಸ್ವಲ್ಪ ತೆಳಗ ಮೇಲೆ ತೆಳಗ ಮೇಲೆ ನಾವು ಉಬ್ಸಿದ್ವಪ್ಪ ಅಂದ್ರೆ ಪಟ್ನ ಪುರಿ ಉಬ್ಬುತ್ತಾವೆ. ನಾವು ಜೋಳದ ಹಿಟ್ಟಿಂದ ಏನು ವಡೆ ಮಾಡ್ತಾರಲ್ಲ, ಸೇಮ್ ಟೇಸ್ಟ್ ಅಂತ ಹಂಗೆ ಐತ್ರಿ. ಅದಕ್ಕಿಂತ ಭಾರಿ ಡಿಫ್ರೆಂಟ್ ಟೇಸ್ಟ್ ಐತ್ರಿ ಇದು. ಬರೀ ಮೊಸರಿನೊಳಗೂ ತಿಂದರೂ ನಡಿತೈತಿ, ನೀವು ಕೊಬ್ಬರಿ ಚಟ್ನಿ ಮಾಡೋರು ಇದ್ರಂದ್ರೆ ಕೊಬ್ಬರಿ ಚಟ್ನಿ ಒಳಗೆ ತಿಂದರೂ ನಡಿತೈತಿ, ಹಂಗೆ ತಿಂದ್ರೂ ನಡಿತೈತಿ, ಏನೂ ಇಲ್ದೆ ನಾವು ಹಂಗೆ. ಯಾಕಂದ್ರೆ ಅದ್ರಾಗ ನಾವೆಲ್ಲ ಮಸಾಲೆ ಅದು ಎಲ್ಲ ಹಾಕಿದಿವಲ್ಲ, ಹೀಗಾಗಿ ನಾವು ಹಂಗೆ ಬರೀ ಬಾಯಿಲೂ ತಿಂದರೂ ನಡಿತೈತಿ ರೀ. ಈಗ ಅವನ್ನೆಲ್ಲ ಕರ್ಕೊಂಡು ಎಲ್ಲ ನೋಡಿರಿ ಎಷ್ಟು ಚಂದ ಬುರು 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 ಎಷ್ಟು ಮಸ್ತಾಗಿ ಉಬ್ಬಕತ್ತಾವ್ರಿ. ಸೇಮ್ ಜೋಳದ ಹಿಟ್ಟಿನ ವಡೆ ನೋಡಿದಂಗೆ ಆಕತ್ರಿ ಇವನ್ನ. ನೋಡೋಕ್ಕೂ ಅಷ್ಟು ಮಸ್ತಾಗಿ ಕಾಣಕತ್ತಾವ್ರಿ ಇವ. ಬಿಸಿ ಬಿಸಿ ತಿಂದ್ರಂತೆ ಅಗದಿ ರುಚಿ ಹತ್ತಾವ್ರಿವ. ಇದ್ರ ಹಿಂಬಾಲಿ ನಮಗೆ ಏನು ಬೇಡ ಬೇಡ, ಒಂದು ಕಪ್ ಚಹಾ ಮಾಡಿಕೊಂಡು ಸಂಜೆ ಹೊತ್ತಾತ, ಮುಂಜಾನೆ ಆತ, ಇಲ್ಲ ಮಧ್ಯಾಹ್ನ ಊಟಕ್ಕೂ ನಡಿತೈತ್ರಿ ಇದು. ನಿಮಗೆ ಯಾವಾಗ ಬೇಕಾಕತ್ತಲ್ಲ ಅವಾಗ ಒಂದು ಐದು ನಿಮಿಷದಾಗ ರೆಡಿ ಆಗಿಬಿಡ್ತಾವ್ರಿ ಇವು ಪೂರಿ. ಒಂದೇ ಥರ ನಾವು ಪೂರಿ ಮಾಡಿ ಮಾಡಿ ಬೇಸ್ರ ಆಗಿರ್ತೈತಲ್ಲ ರೀ. ಬೇಸರ ಟೈಮ್ದಾಗ ಹಿಂಗೆ ಮಾಡ್ಕೊಂಡು ತಿಂದೀವಪ್ಪ ಅಂದ್ರೆ ಭಾರಿ ಟೇಸ್ಟ್ ರೀ. ಮಕ್ಳಿಗೂ ಖುಷಿ ಪಡ್ತಾರೆ. ಒಂದೇ ಥರ ಮಾಡಿಕೊಟ್ರು ಅವ್ರಿಗೂ ಬೇಸರ ಆಗಿರ್ತೈತಲ್ಲ, ನಾವು ಹಿಂಗೆ ಡಿಫ್ರೆಂಟಾಗಿ ಮಾಡಿಕೊಟ್ಟಿವಪ್ಪ ಅಂದ್ರೆ ಅವರು ಭಾಳ ಖುಷಿ ಪಡ್ತಾರೆ. ಈಗ ಎಲ್ಲ ಪುರಿ ನಾನು ಕರ್ದದ್ದಾಯ್ತು ರೀ. ನಾವೊಮ್ಮೆ ನಿಮಗೆ ಯಾವ್ಯಾವ ಬೇಕಲ್ಲ ಒಮ್ಮೆ ಮಾಡಿಡ್ಬೇಕಂತ ಏನಿಲ್ಲ. ಬಿಸಿ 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 ನಾಷ್ಟಕ್ಕೆ ನೀವು ಮಾಡಿ ಮಾಡಿ ಕೊಟ್ರೆ ಅಂದ್ರೆ ತಿಂತಾರೆ. ಒಂದು ಒಮ್ಮೆ ಒಂದು ನಾಲ್ಕು ಮಾಡ್ಕೋಬೋದು, ಅಷ್ಟೂ ಮಾಡ್ಕೋಬೋದು. ನಾ ಹೆಂಗೆ ಹೆಂಗೆ ನಾಷ್ಟಕ್ಕೆ ಬರ್ತಾರಲ್ಲ ಹಂಗಂಗೆ ಒಂದು ನಾಲ್ಕು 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 ಮಾಡಿ ಮಾಡಿ ಕೊಡಾಕತ್ತೀನಿ ರೀ. ಈಗ ನೋಡ್ರಿ ನಾನು ಪುರಿ ಈಗಿನ ನಾಷ್ಟಕ್ಕೆ ಆಗೈತಿ. ಇನ್ನು ಸ್ವಲ್ಪ ಹಿಟ್ಟು ಉಳ್ದೈತಿ, ಹಂಗೆ ತೆಗೆದಿಟ್ಟೆನ. ಮತ್ತು ಹೊಳ್ಳಿ ಬಿಸಿ ಮಾಡಿಕೊಟ್ರೆ ನಡಿತೈತಿ. ಈಗೆಲ್ಲ ಪೂರ್ತಿ ರೆಡಿ ಆಗ್ಯಾವ ನೋಡ್ರಿ ನಮ್ಮ ಪೂರಿ. ಹಂಗೆ ತಿಂದ್ರೂ ನಡಿತಾವೆ. ನಾನು ಮೊಸರಿನ ಹಿಂಬಾಲಿ ಕೊಡಾಕತ್ತೇನೆ ರೀ. ಏನು ಕೊಬ್ಬರಿ ಚಟ್ನಿ ಅದು ಏನು ಮಾಡೇ ಇಲ್ಲ ರೀ.
ಮೊಸರು ಇರ್ತೈತಲ್ಲ, ಮೊಸರು ನಿಂಬಲ್ಲಿ ಅಗದಿ ಟೇಸ್ಟಾಗಿ ರುಚಿ ಹತ್ತಾವ್ರಿ. ಒಬ್ಬರಾಗಿ ನಾಲ್ಕು ನಾಲ್ಕು ಪೂರಿ ಹಾಕಿ ಸ್ವಲ್ಪ ಮೊಸರು ಹಾಕಿ ಕೊಟ್ಟಿವಪ್ಪ ಅಂದ್ರೆ ಹೊಟ್ಟೆ ತುಂಬಿ ಬಿಡ್ತೈತೆ ರೀ ಮಧ್ಯಾಹ್ನವರೆಗೂ. ಇಲ್ಲಕ್ಕೆ ಮಧ್ಯಾಹ್ನ ಊಟಕ್ಕೂ ಮಾಡ್ಕೊಂಡ್ರೂ ನಡಿತೈತೆ ರೀ. ಮಧ್ಯಾಹ್ನ ಊಟಕ್ಕೂ ಇವನ್ನೊಂದು ಎರಡು ತಿಂದು ಮ್ಯಾಲೆ ಅನ್ನ ಸಾಂಬಾರು ಊಟ ಮಾಡಿದ್ವಿ ಅಂದ್ರೆ ಅದು ನಡಿತೈತೆ ರೀ. ಮೊಸರಿಟ್ಟು ಮೊಸರಿನ ಮ್ಯಾಲೆ ಒಂದಿಟ್ಟು ಖಾರ ಪುಡಿ ಹಾಕಿದ್ವಿ ಅಂದ್ರೆ ರೆಡಿ ಆದವು ನೋಡಿರಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಆಕ್ಕಾವ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರೆ. ನಮಸ್ಕಾರ ವೀಕ್ಷಕರೇ.